ಸೀರಿಯಸ್ಲಿ ನೀವು ನಂಬ್ತಿರೋ ಬಿಡ್ತಿರೋ, ಪ್ರತಾಪ್ ಅವರಿಗೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಓಟ್ಸ್ಗಳು ಬರ್ತಿದೆ. ಯಾರೆಲ್ಲ ಅಂದರೆ ಕರ್ನಾಟಕದ ಮೂಲೆ ಮೂಲೆಯಿಂದಲೂ ಕೂಡ ವೋಟ್ಸ್ ಮಾಡ್ತಿದ್ದಾರೆ, ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕ. ಸೊ ಪ್ರತಿಯೊಬ್ಬರು ಕೂಡ ಅಷ್ಟೇ, ಲೇಡಿ ಫ್ಯಾನ್ಸ್ಗಳು ಕೂಡ ಇದ್ದಾರೆ. ಅಂದರೆ ಮಹಿಳಾ ಅಭಿಮಾನಿಗಳು, ಕರ್ನಾಟಕದ ಜನತೆ, ಜೊತೆಗೆ ಯುವಕರು, ಯುವತಿಯರು, ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲರೂ ಕೂಡ ಪ್ರತಾಪ್ ಅವರಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಸೊ ಇವತ್ತು ಕೂಡ ಒಂದು ಕಾಂಟ್ರವರ್ಸಿ ಬರುತ್ತೆ, ಅಲಿಗೇಷನ್ ಬರುತ್ತೆ ಪ್ರತಾಪ್ ಅವರ ಮೇಲೆ. ಏನೋ ಅಂದ್ರೆ ಅವರ ಒಂದು ಬಿಸ್ನೆಸ್ ಪಾರ್ಟ್ನರ್ ಆಗಿರ್ತಾರಲ್ಲ, ಒಂದು ಮಹಾರಾಷ್ಟ್ರದವರು, ಒಂದು ವಂಚನೆ ಆರೋಪವನ್ನ ಈಗ ಪ್ರತಾಪ್ ಮೇಲೆ ಹಾಕ್ತಾರೆ. ಕೋರ್ಟ್ಗೆ ಹೋಗಿ ಮಾತನಾಡ್ಕೋಬೋದಲ್ಲ, ಇನ್ನೇನು 2 ದಿನದಲ್ಲಿ ಫಿನಾಲೆ ಇದೆ, ಈ ರೀತಿ ಮಾತನಾಡೋದು ಯಾವ ರೀತಿ ಒಂದು ಅರ್ಥ ಇದೆಯಾ? ಬೇಕು ಬೇಕು ಅಂತ ಅಲಿಗೇಷನ್ ಮಾಡ್ತಿರೋದು ಇದು ಯಾರು ಕೂಡ ನಂಬಕ್ಕೆ ಹೋಗ್ಬಿಡಿ. ಏನಕ್ಕೆ ಅಂದ್ರೆ ಪ್ರತಾಪ್ ಅವ್ರು ಆಟ ಆಡ್ತಾರೆ, ಅದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ತಾರೆ, ಚೆನ್ನಾಗಿ ಆಟ ಆಡ್ತಿದ್ದಾರೆ. ಪ್ರತಾಪ್ ಅವರಿಗೆ ಓಟ್ಗಳನ್ನ ಮಾಡಬೇಕಾಗುತ್ತೆ. ಸೊ ಹೀಗಾಗಿ ದಯವಿಟ್ಟು ಓಟ್ಗಳ ಅವಶ್ಯಕತೆ ಅವ್ರಿಗೆ ಇದೆ. ಪ್ರತಾಪ್ ಅವ್ರಿಗೆ ಜಾಸ್ತಿ ಓಟ್ಸ್ಗಳು ಬಂದೇ ಬರ್ತಿದೆ. ಹೌದು, ಬಹುಶಃ ಒಂದು ಮಾತಿನ ಪ್ರಕಾರ ಏನಪ್ಪಾ ಅಂದ್ರೆ ಪ್ರತಾಪ್ ಅವರಿಗೆ ಸರಿ ಸುಮಾರು 1 ಕೋಟಿ ಓಟ್ಸ್ ದಾಟಿದೆಯಂತೆ. ಅಷ್ಟು ಚೆನ್ನಾಗಿ ಪ್ರತಾಪ್ ಅವರಿಗೆ ಓಟ್ಗಳು ಕೂಡ ಸಿಕ್ಕಿದೆ, ಮುನ್ನುಗ್ಗುತ್ತಿದೆ. ಶನಿವಾರ 11 ಗಂಟೆ ಟೈಮ್ ನೋಡ್ಕೊಳ್ಳಿ, ಶನಿವಾರ 11 ಗಂಟೆಗೆ ಕಂಪ್ಲೀಟ್ ಆಗಿ ಓಟ್ ಬಂದ್ ಆಗುತ್ತೆ. ಓಟ್ ಆಮೇಲೆ ಮಾಡೋಕ್ಕಾಗಲ್ಲ. ಸೊ ಹೀಗಾಗಿ ಇವತ್ತು ಟೈಮ್ ಇದೆ, ನಾಳೆ ಶುಕ್ರವಾರ, ಇವತ್ತು ಗುರುವಾರ, ನಾಳೆ ಶುಕ್ರವಾರ, ಇವತ್ತು ಕೂಡ ಟೈಮ್ ಇದೆ, ನಾಳೆ ಕೂಡ ಟೈಮ್ ಇರುತ್ತೆ. ನಾಳೆದು ಶನಿವಾರ 11 ಗಂಟೆ ಕೂಡ, 11 ಗಂಟೆ ತನಕ ಕೂಡ ಟೈಮ್ ಇರುತ್ತೆ. ಸೊ ಆಗಲೂ ಕೂಡ ಓಟ್ಗಳನ್ನ ಮಾಡ್ಬೋದು. ಹಾಗಾಗಿ ಯಾರು ಕೂಡ ಮಿಸ್ ಮಾಡಬೇಡಿ, ಓಟನ್ನು ಮಾಡಿ.